ನಾನೊಬ್ಬ ವಕೀಲರಾಗಿ ನಾನಲ್ಲಿ ನ್ಯಾಯಾಂಗದ ವ್ಯವಸ್ಥೆಗೆ ನಾನು ತಲೆಬಾಗಲೇಬೇಕಲ್ಲಿ. ನನ್ನ ಮೇಲೆ ಗುರುತರವಾದಂಥ ಆರೋಪ ನನ್ನ ಮೇಲೆ ಆಗಿತ್ತು. ಹಾಗಾಗಿ ನಾನಲ್ಲಿ ನ್ಯಾಯಾಂಗ ಬಂಧನ ರೀತಿ ನಾನಲ್ಲಿ ತನಿಖಾಧಿಕಾರಿಗಳಿಗೆ ಎಲ್ಲ ರೀತಿಯ ತನಿಖೆಗೆ ನಾನು ಸಹಕಾರವನ್ನು ಮಾಡಿದ್ದೀನಿ. ನಾನಲ್ಲಿ ಎಲ್ಲ ರೀತಿಯ ಆಯಾಮಗಳು ಮುಗಿದಿದೆ ಅಲ್ಲಿ. ಹಾಗಾಗಿ ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ನಾವು ಮಾತಾಡೋದು ಬೇಡ. ಅಲ್ಲಿ ಒಂದು ಸತ್ಯಕ್ಕೆ ಜಯ ಇದೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ದೀವಿ ನಾವಲ್ಲಿ. ಹಾಗಾಗಿ ನಾವು ನ್ಯಾಯಾಲಯನ ಗೌರವಿಸಬೇಕಾದಂಥ ವ್ಯಕ್ತಿಯಾಗಿರೋದ್ರಿಂದ ನಾನಲ್ಲಿ ಇದು ಕೇಸು ಮುಕ್ತಾಯವಾಗುವವರೆಗೆ ನಾನು ಇದ್ರ ಬಗ್ಗೆ ಯಾವುದೇ ನಾನು ಸ್ಟೇಟ್ಮೆಂಟ್ ಕೊಡಲ್ಲ. ಅಲ್ಲಿ ಮುಂದಿನ ದಿವಸಗಳಲ್ಲಿ ಎಲ್ಲ ಸತ್ಯ ಹೊರಗೆ ಬರ್ತದೆ ಅಲ್ಲಿ.
ಕೊಡ್ತೀವಿ. ನೀವು ಸಂಜೆ ಒಂಚೂರು ಇಟ್ಕೊಳ್ರಿ ಹಿಂಗೆ. ಅಂದ್ರೆ ಸರ್, ಈಗ ನೀವು ರಾಜಕೀಯ ಷಡ್ಯಂತ್ರ ಅಂತ ಹೇಳಿದ್ರಿ ಸರ್.
ಇಲ್ಲ ಇಲ್ಲ, ಈಗ ಅದ್ರ ಬಗ್ಗೆ ಏನು ಬೇಡ, ಒಂದು
ಈಗ
ಈಗ
ನಿಮಿಷ ಇದು ಮನೆ ಬರ್ತದೆ.
ನಾನು ರಾಜಕಾರಣಿ ಆದ್ಮೇಲೆ ರಾಜಕೀಯ ಇರ್ತದಲ್ವಾ, ಅದು ಕಾಮನ್ ಪೀಪಲ್ ಅಲ್ಲ, ಕಾಮನ್ ಪೀಪಲ್ ಅಲ್ಲ ಅದು. ಹಾಗಾಗಿ
ಅಲ್ಲಿ ಪ್ರಕರಣದಲ್ಲಿ ಸಾಕಷ್ಟು ಚರ್ಚೆಗಳಿತ್ತು ಸರ್. ಈಗ ಫಸ್ಟ್ ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ 90 ಡೇಸ್ ಆದ್ಮೇಲೆ ಇನ್ನೊಂದು ರೀತಿ ಮಾಡಿಫೈ
ಖಂಡಿತ ಎಲ್ಲ ಬರ್ತದೆ.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ನೆಕ್ಸ್ಟ್
ಆಗುತ್ತೆ ಕೇಸ್.
ಒಂದು ವಿಚಾರ ನೋಡಿ, ಯಾರಿದ್ದಾರೆ ಏನಿದ್ದಾರೆ ಅದೆಲ್ಲ ಅದು ಕೂಡ ಮುಂದಿನ ದಿವಸಗಳಲ್ಲಿ ಬರ್ತದೆ ಅಲ್ಲಿ.
ಮಾತಾಡ್ತೀವಿ.
ಈಗ ತನಿಖೆ ಹಂತದಲ್ಲಿರೋದ್ರಿಂದ ಅಲ್ಲಿ ಯಾವುದೇ ಸ್ಟೇಟ್ಮೆಂಟ್ ಬೇಡ. ಅಲ್ಲಿ ನ್ಯಾಯಾಲಯಕ್ಕೆ ತಲೆಬಾಗ್ಲೇಬೇಕು ನಾವು ಅಲ್ಲಿ. ಈಗ ನಾವು ಯಾರನ್ನ ದೂಷಿಸೋದು ಪ್ರಯೋಜನ ಇಲ್ಲ ಅಲ್ಲಿ. ಈಗ ನಮ್ಮ ಮೇಲೆ ಆರೋಪ ಇದ್ದಾಗ ನಾವೆಲ್ಲ ಅದರಿಂದ ಮುಕ್ತ ಹೊರಗೆ ಬರ್ಬೇಕಲ್ವ ನಾವಲ್ಲಿ. ಹಾಗಾಗಿ ಮುಂದಿನ ದಿನ.